అందరి కోసమై జనముల జెండను బట్టాలే, బతుకుల్లో వెలుగులు నింప బహుజనవాదం ఎత్తాలే. ఎదిగే బిడ్డల చూసి పేదల పొద్దును దలువాలే, ప్రజల దండును గట్టి ఉద్యమ కాగడనెత్తాలే. నింగిలో అమరుల దలిసి నీలి వందనమంటూ చరితను రాసిన గొప్ప.
ನಮಸ್ಕಾರ.
ಸ್ವಲ್ಪ ಜೋರಾಗಿ ಮಾತಾಡಿ.
ಎಲ್ರಿಗೂ ನಮಸ್ಕಾರ.
ನಿಮ್ಮ ಹೆಸರು ಹೇಳಿ.
ನನ್ನ ಹೆಸರು ಸುಬ್ರಹ್ಮಣ್ಯ ಅಂತ. ನಾನು ಶಿಕ್ಷಣ ಇಲಾಖೆಯಲ್ಲಿ ಕೆಲಸ ನಿರ್ವಹಿಸ್ತಾ ಇದ್ದೀನಿ. ಒಬ್ಬ ಶಿಕ್ಷಕನಾಗಿ ಒಬ್ಬ ಶಿಕ್ಷಕನಾಗಿ ನನಗೆ ವಿದ್ಯೆ ಕಲಿಸಿದಂತಹ ಗುರುಗಳಿಗೆ ಇವತ್ತು ಗುರುವಂದನಾ ಕಾರ್ಯಕ್ರಮ ಮತ್ತು ಸ್ನೇಹ ಸಮ್ಮಿಲನವನ್ನು ಹಮ್ಮಿಕೊಂಡಿದ್ದೀವಿ. ಅದು ತುಂಬ ಸಂತೋಷವನ್ನು ನೀಡುವಂಥ ವಿಷಯವಾಗಿದೆ. ಹಾಗೆ ಸ್ನೇಹ ಸಮ್ಮಿಲನ ಅಂತ ಸುಮಾರು ಇಪ್ಪತ್ತೊಂದು ವರ್ಷಗಳ ನಂತರ ನಾವಿಲ್ಲಿ ಎಲ್ಲ ಸ್ನೇಹಿತರು ಸೇರಿ ನಮ್ಮ ಗುರುಗಳಿಗೆ ಒಂದು ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇದೊಂದು ಪರಂಪರೆ. ಅನೇಕ ಸಾವಿರಾರು ವರ್ಷಗಳಿಂದ ನಮ್ಮ ದೇಶದಲ್ಲಿ ಗುರುಗಳಿಗೆ ಅತ್ಯಂತ ಗುರುಬ್ರಹ್ಮ, ಗುರುವಿಷ್ಣು, ಗುರುದೇವ ಮಹೇಶ್ವರ ಆ ಮೂರು ತ್ರಿಮೂರ್ತಿಗಳ ನಂತರ ಸ್ಥಾನವನ್ನು ಗುರುಗಳು ಕೊಟ್ಟಿದ್ದೀವಿ. ಅಂತಹ ಗುರುಗಳನ್ನು ನಾವೆಲ್ಲರೂ ಗೌರವಿಸುವಂತಹ ಈ ಕಾರ್ಯಕ್ರಮವನ್ನು ಇವತ್ತು ನಮ್ಮೆಲ್ಲ ಸ್ನೇಹಿತರು ಸೇರಿ ಆಯೋಜನೆ ಮಾಡಿ ಅದನ್ನು ಯಶಸ್ವಿಗೊಳಿಸಿದ್ದಾರೆ. ಈ ಪರಂಪರೆ ಹೀಗೆ ಮುಂದುವರಿಯಲಿ ಅಂತೇಳಿ ಕೇಳ್ಕೊಳ್ತೇವೆ.
ಮತ್ತು ನಾಲ್ಕನೇ ಸಾಲಿನ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳು ಇಲ್ಲಿ ಸೇರಿ ಗುರುವಂದನಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವು. ಆ ಗುರು ಗುರುವಂದನಾ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನೆರವೇರಿಸಿ ಎಲ್ಲ ನಮ್ಮ ಗೆಳೆಯರು ಗೆಳತಿಯರು ಸೇರಿ ಒಳ್ಳೆಯ ವಿಜೃಂಭಣೆಯಿಂದ ಆಚರಿಸಿದ್ದೀವಿ. ಇದು ನಾವೆಲ್ಲರೂ ಗುರುವಂದನಾ ಕಾರ್ಯಕ್ರಮದ ಜೊತೆಗೆ ಇದೊಂದು ನಮ್ಮ ಹಬ್ಬ ಅಂತಲೂ ಭಾವಿಸುತ್ತಾ ಗುರುಗಳೆಲ್ಲರೂ ಆಸೀನರಾಗಿ ಈ ಗುರು ಕ್ರ ಗುರುವಂದನಾ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಕ್ಕೆ ನಮ್ಮ ಗುರುಗಳೆಲ್ಲರಿಗೂ ನಮ್ಮ ವಿದ್ಯಾರ್ಥಿಗಳ ಮತ್ತು ನಮ್ಮ ಗೆಳೆಯರ ಕಡೆಯಿಂದ ಅಭಿನಂದನೆಯನ್ನು ಅರ್ಪಿಸುತ್ತಾ ಈ ನಾಲ್ಕು ಮಾತು ಮಾತಾಡಲು ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ವಂದನೆ.
ಮನೆ ಮನೆ ಹರಿ ಓಂ. ಗುರುಗಳಿಗೆ ನಾವು ಎಷ್ಟು ಮಾಡಿದ್ರು ಅದು ಕಡಿಮೆ. ಯಾಕಂದರೆ ತಂದೆ ತಾಯಿ ಅನ್ನೋದು ಬೀಜ ಕೊಡ್ತಾರೆ, ಅದು ಮೊಳಕೆ ಆಗಿ ಆ ಮರ, ನಾವು ಮರ ಆಗಿದ್ದೀವಿ ಇವಾಗ. ಆ ಮರನ ಯಾವ ರೀತಿ ಅವರು ಆ ಮೊಳಕೆಯನ್ನು ರೆಡಿ ಮಾಡಿ ಮರನ ಮಾಡಿ ನಾವು ಈ ಸ್ಥಾನಕ್ಕೆ ತಂದಿದ್ದಾರೆ ಅಂದರೆ ಅದು ಗುರುಗಳಿಗೆ ಸಲ್ಲುತ್ತೆ. ನೂರಲ್ಲಿ ಎಪ್ಪತ್ತೈದು ಪರ್ಸೆಂಟ್ ಗುರುಗಳಿಗೆ ನಾವೆಷ್ಟು ಬೆಳಿತೀವೋ ಆ ಬೆಳೆಯೋದಕ್ಕೆ ಕಾರಣ ಏನಂದರೆ ಮೂಲ ಕಾರಣ ಗುರುಗಳಿಂದ ಅಂತ ಹೇಳ್ತೀನಿ. ನಾವು ಎರಡು ಸಾವಿರದ ಮೂರು ನಾಲ್ಕು ಬ್ಯಾಚ್ ಅವರು ಹಿಂಗೆ ಗುರುವಂದನ ಕಾರ್ಯಕ್ರಮ ಮಾಡೋಣ, ಇದೊಂದು ಮಾದರಿಯಾಗಿ ಎಲ್ಲ ಕಡೆ ಹೋಗಿ ಎಲ್ಲರೂ ಗುರುಗಳಿಗೆ ಒಂದು ಯಾರು ಗುರುಗಳಿಗೆ ಗೌರವ ಕೊಡ್ತಾರೋ ನಿಜವಾಗ್ಲೂ ಹೇಳ್ತೀನಿ ಅವ್ನ ಸಮಾಜದಲ್ಲಿ ಉನ್ನತವಾದ ಸ್ಥಾನಕ್ಕೆ ಹೋಗ್ತಾರೆ. ಅದು ಒಂದು ಕಾರಣ ಏನಂದರೆ ನಾನು ಮುದಿ ಇದು ಇಡೀ ಪ್ರಪಂಚದಲ್ಲಿ ನಮ್ಮ ಮೋದಿಜಿ ಎಲ್ಲರೂ ಮೀಟ್ ಆಗ್ಬೇಕು ಅಂತ ಅದಂತ ಅವಕಾಶ ಸಿಕ್ಕಿದೆ ಅಂತ. ಆ ಅವಕಾಶದ ಕಾರಣ ಯಾರು ಅಂದರೆ ಗುರುಗಳು. ಇಲ್ಲಿ ಓದಿರೋದಕ್ಕೆ ಅವ್ರು ನಮ್ಗೆ ಹೇಳ್ಕೊಟ್ಟಿರೋ ಪ್ರತಿಯೊಂದು ಮಾತುಗಳು, ಆ ನಾವು ಬೆಳೆಯೋ ರೀತಿ ಒಳ್ಳೆ ರೀತಿಯಿಂದ ಅವರು ನಮ್ಗೆ ಹೇಳ್ಕೊಟ್ಟಿರೋದಕ್ಕೆ ನಾವು ಈ ಸ್ಥಾನ ಬೆಳೆದಿದ್ವಿ. ಅದೊಂದು ಸ್ಥಾನ ಅಲ್ಲ, ಅವರಲ್ಲಿ ನಾವು ಇನ್ನೂ ಚಿಕ್ಕವರು, ಆದರೆ ಅವರು ಬೆಲೆ ಯಾವ ರೀತಿ ಬೆಳೆಸಿದ್ದಾರೆ. ಇವಾಗ ಕೆರೆ ಇರುತ್ತೆ, ಕೆರೆಯಲ್ಲಿ ನೀರು ಕೆಳಗಡೆ ಹೋದಾಗ ಒಂದು ಭತ್ತ ಹೋಗುತ್ತೆ, ಒಂದು ರಾಗಿ ಹೋಗುತ್ತೆ, ಒಂದು ಶ್ರೀಗಂಧ ಮರ ಆಗುತ್ತೆ, ಒಂದು ಎಲ್ಲ ವಿದ್ಯಾರ್ಥಿಗಳು ಅದು ಅದೃಷ್ಟವಾಗೇ ಹೋಗುತ್ತೆ. ಆದರೆ ಎಲ್ಲರೂ ಸೇರಿ ಒಂದು ಜಾಗದಲ್ಲಿ ಸೇರಿರೋದು ಅಂದರೆ ಅದೊಂದು ಕೆರೆ. ಅಂತದ್ದು ಕೆರೆ ಅನ್ನೋದು ನಾವು ಒಳ್ಳೆ ಕೆಲಸಗಳು ಮಾಡ್ಕೊಂಡು ಅದು ಒಳ್ಳೇದಕ್ಕೆ ಯೂಸ್ ಮಾಡ್ತೀವಿ ಅಂತ ಹೇಳ್ತಾ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ. ಅರಿವು.
ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳು, ಹಳೆ ವಿದ್ಯಾರ್ಥಿಗಳು ಶ್ರೀ ವರಸಿದ್ದಿ ವಿನಾಯಕ ಪ್ರೌಢಶಾಲೆ ನಂಗ್ಲಿಯಲ್ಲಿ ಶ್ರೀ ಗುರುವಂದನೆ ಮತ್ತು ಸ್ನೇಹ ಸಮ್ಮಿಲನ ಕಾರ್ಯಕ್ರಮನ ನಡೆಸ್ ನಡೆಸ್ಕೊಟ್ಟಿದ್ದಾರೆ. ಈ ದಿನ ಎಲ್ಲ ಹಿರಿಯ ಶಿಕ್ಷಕರು ಬಂದು ಅವರು ತಮ್ಮ ಗುರುವಂದನೆಯನ್ನು ಸ್ವೀಕರಿಸೋದ್ರ ಮುಖಾಂತರ ಅವರಿಗೆ ಒಂದು ಉತ್ತಮ ವೇದಿಕೆಯನ್ನು ಕಲ್ಪಿಸ್ಕೊಟ್ಟಂಥ ಹಳೆ ವಿದ್ಯಾರ್ಥಿಗಳೇನಿದ್ದಾರೆ ಅವರಿಗೆ ನಾನೊಬ್ಬ ಶಿಕ್ಷಕನಾಗಿ ಕೃತಜ್ಞತೆಗಳನ್ನು ಅರ್ಪಿಸ್ತೀನಿ. ಜೊತೆಗೆ ಈ ಒಂದು ಎರಡು ಸಾವಿರದ ನಾಲ್ಕರ ಬ್ಯಾಚ್ನ ವಿದ್ಯಾರ್ಥಿಗಳೇನಿದ್ದಾರೆ ಅವ್ರು ತುಂಬ ನನಗೆ ಮರೆಯಲಾಗದ ಒಂದು ವಿದ್ಯಾರ್ಥಿಗಳಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ನಾನೊಬ್ಬ ಶಿಕ್ಷಕನಾಗಿ ಈ ಶಾಲೆಗೆ ಈ ಬ್ಯಾಚ್ಗೆ ಫಸ್ಟ್ ಟೈಮು ನಾನು ಬಂದು ಈ ಮಕ್ಕಳ ಜೊತೆಯಲ್ಲಿ ಬೆರೆತಿರ್ತಕ್ಕಂಥ ಒಬ್ಬ ಟೀಚರಾಗಿ, ಜೊತೆಗೆ ಅವರೆಲ್ಲ ಮಕ್ಕಳು ಕೂಡ ಒಳ್ಳೆಯ ಒಂದು ಉತ್ತಮ ಸ್ಥಾನಗಳನ್ನು ಗಳಿಸ್ಕೊಳ್ಳೋದ್ರ ಮುಖಾಂತರ ಭವಿಷ್ಯದಲ್ಲಿ ಚೆನ್ನಾಗಿ ಬೆಳೀತಾ ಇದ್ದಾರೆ. ಅದನ್ನು ನೋಡಿ ಖುಷಿ ಆಗಿ ಆಯಿತು. ಗುರುವಂದನಾ ಕಾರ್ಯಕ್ರಮ ಅಂತಕ್ಕಂಥದ್ದು ಟೀಚರ್ಗಳಿಗೆ ತುಂಬ ಅವಶ್ಯಕತೆ ಇರ್ತಕ್ಕಂಥ, ಯಾಕಂದರೆ ವಿದ್ಯಾರ್ಥಿಗಳ ಬಾಳಲ್ಲಿ ಬೆಳಕನ್ನು ಕೊಟ್ಟಂಥ ಶಿಕ್ಷಕರು ಏನಿದ್ದಾರೆ ಅವರಿಗೆ ಈ ರೀತಿಯ ಸನ್ಮಾನಗಳು ನಡೆದಾಗ ನಮಗೇನೋ ಒಂಥರ ಆತ್ಮತೃಪ್ತಿ ಅಂತಕ್ಕಂಥದ್ದು ಸಿಗುವಂಥ ಒಂದು ಕ್ಷಣ. ಅಂಥ ಕ್ಷಣವನ್ನು ಕಲ್ಪಿಸ್ಕೊಟ್ಟಂಥ ಎಲ್ಲ ನನ್ನ ಈ ಎರಡು ಸಾವಿರದ ನಾಲ್ಕರ ಬ್ಯಾಚ್ನ ವಿದ್ಯಾರ್ಥಿಗಳಿಗೆ ಕೃತಜ್ಞತೆಗಳನ್ನು ಎಲ್ಲ ಟೀಚರ್ಸು ಹಿರಿಯರ ಮುಖ ಹಿರಿಯರ ಪರವಾಗಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಎಷ್ಟು ಜನ ಈ ಕಾರ್ಯಕ್ರಮದ ಒಂದು ಮೂಲಕ ಆ, ಒಂದು ಸಂದೇಶ ಏನು ಕೊಡ್ತೀರಿ ಸರ್?
ಈ ಥರ ಗುರುವಂದನೆ ಕಾರ್ಯಕ್ರಮಗಳು ಪ್ರತಿ ವಿದ್ಯಾರ್ಥಿಗಳಿಗೂ ಮಾದರಿಯಾಗಿರಲಿ, ಮತ್ತು ಇನ್ನೂ ಈ ಮಕ್ಕಳು ಯಶಸ್ಸಿನ ಹಂತದಲ್ಲಿ ಬೆಳೀಲಿ ಅಂತಕ್ಕಂಥದ್ದು ನಾವು ಎಕ್ಸ್ಪೆಕ್ಟ್ ಮಾಡ್ತಕ್ಕಂಥದ್ದು. ಮುಂದೆ ಬರ್ತಕ್ಕಂಥ ಒಂದು ಕಿರಿಯ ವಿದ್ಯಾರ್ಥಿಗಳು ಇವರನ್ನು ಮಾದರಿಯಾಗಿ ತಗೊಂಡು ಉತ್ತಮ ಮಾರ್ಗದಲ್ಲಿ ಬೆಳೀಲಿ, ಅದೇ ರೀತಿ ಉತ್ತಮ ಶಿಕ್ಷಕರು ಉತ್ತಮ ವಿದ್ಯಾರ್ಥಿಗಳಿಗೆ ವೇದಿಕೆ ಆಗಲಿ ಅಂತಕ್ಕಂಥದ್ದನ್ನ ನಾನು ಈ ಒಂದು ಸಂದರ್ಭದಲ್ಲಿ ಬಯಸೋದಕ್ಕೆ ಇಷ್ಟಪಡ್ತೀನಿ.
ಈ ಒಂದು ಶಾಲೆಯಿಂದ ವಿಭಿನ್ನ ವಿಭಿನ್ನವಾಗಿ ಕೆಲಸಗಳಲ್ಲಿ ತೊಡಗಿದ್ದಾರೆ, ಹಲವಾರು ಜನರಿಗೆ ಲೈಫ್ ಕೊಡ್ತಾ ಇದ್ದಾರೆ. ಅದ್ರ ಬಗ್ಗೆ ನಿಮ್ಮ ಒಪ್ಪಿಗೆ ಸರ್?
ಅಫ್ಕೋರ್ಸ್ ವಿಭಿನ್ನವಾಗಿ ಇರಲೇಬೇಕಾಗುತ್ತೆ. ಯಾಕಂದರೆ ಎಲ್ಲ ವಿದ್ಯಾರ್ಥಿಗಳು ಒಂದೇ ರೀತಿಯಾದಂಥ ಒಂದು ವೃತ್ತಿಯನ್ನು ಅನುಸರಿಸಬೇಕು ಅಂತ ಯಾರೂ ಎಕ್ಸ್ಪೆಕ್ಟ್ ಮಾಡಲ್ಲ. ಆದರೆ ಪ್ರತಿ ವಿದ್ಯಾರ್ಥಿ ಉತ್ತಮ ಮಾರ್ಗದಲ್ಲಿ ಹೋಗಲಿ ಅಂತ ಬಯಸ್ತೀವಿ. ಆ ಉತ್ತಮ ಮಾರ್ಗ ಅಂತಂದಾಗ ಅದು ಯಾವ ಕ್ಷೇತ್ರನಾದರೂ ಆಯ್ಕೆ ಮಾಡ್ಕೋಬೋದು, ಅದು ಉತ್ತಮವಾಗಿರಬೇಕು, ಒಳ್ಳೆ ರೀತಿಯಲ್ಲಿ ಆಗಬೇಕು, ಉತ್ತಮ ನಡವಳಿಕೆ ಬರಲಿ ಅಂತ ನಾವು ಟೀಚರ್ ಎಕ್ಸ್ಪೆಕ್ಟ್ ಮಾಡ್ತೀವಿ ವಿನಃ ಇಂಥದ್ದೇ ವೃತ್ತಿ ಮಾಡಬೇಕು, ಜೀವನ ಮಾಡಬೇಕು ಅಂತ ಯಾರೂ ಎಕ್ಸ್ಪೆಕ್ಟ್ ಮಾಡಿರಲ್ಲ. ಹಾಗಾಗಿ ಇದ್ದಿದ್ರಲ್ಲಿ ಎಲ್ಲ ವಿದ್ಯಾರ್ಥಿಗಳು ಕೂಡ ನಮ್ಮ ಈ ಒಂದು ಬ್ಯಾಚ್ನಲ್ಲಿ ಉತ್ತಮ ಒಂದು ವೃತ್ತಿಯನ್ನು ಅನುಸರಿಸ್ಕೊಂಡು ಅವರವರ ಕ್ಷೇತ್ರದಲ್ಲಿ ಒಳ್ಳೆಯ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಅವ್ರ ಜೀವನನೂ ಒಳ್ಳೆ ರೀತಿಯಲ್ಲಿ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಅವ್ರಿಗೆ ಒಳ್ಳೇದಾಗಲಿ ಅಂತ ಬಯಸ್ತೀನಿ.
ಎಷ್ಟು ಜನ ಸೇರಿದ್ರು ಸರ್ ಇಲ್ಲಿ ಒಂದು ಕಾರ್ಯಕ್ರಮದ ಹಳೆಯ ವಿದ್ಯಾರ್ಥಿಗೆ ಈ ಒಂದು ಎರಡ್ ಸಾವಿರದ ಮೂರು ನಾಲ್ಕನೇ ಸಾಲಿನ?
ಸುಮಾರು ಹಳೆ ವಿದ್ಯಾರ್ಥಿಗಳು ನೂರೈವತ್ತಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ಭಾಗವಹಿಸ್ತಕ್ಕಂಥ ಒಂದು ಕ್ಷಣ. ಜೊತೆಗೆ ಎಲ್ಲ ಶಿಕ್ಷಕರು, ಎಕ್ಸೆಪ್ಟ್ ಕೆಲವು ಶಿಕ್ಷಕರು ಮರಣ ಹೊಂದಿರೋ ಕಾರಣಕ್ಕೋಸ್ಕರ ಅವರು ಇಲ್ಲ ಅನ್ನೋದು ಬಿಟ್ಟರೆ ಎಲ್ಲ ಶಿಕ್ಷಕರು ಭಾಗವಹಿಸಿದ್ರು. ಎಲ್ರಿಗೂ ಖುಷಿ ಕೊಡ್ತಕ್ಕಂಥ ವಿಚಾರ. ಅದು ನನಗೂ ತುಂಬ ಖುಷಿ ಕೊಡ್ತಾ ಇದೆ. ಯಾಕಂದರೆ ಈ ಶಿಕ್ಷಕರಲ್ಲಿ ನಾನೇ ಕಿರಿಯ ಅಂತ ನಾನು ಭಾವಿಸ್ತೀನಿ ಇಲ್ಲಿ ಬಂದಿರೋರಲ್ಲಿ. ನನಗದು ಏನೋ ಒಂಥರ ಖುಷಿ ಕ್ಷಣ ಅಂತ ಹೇಳ್ಕೊಳ್ಳೋದು.
ಓಕೆ ಸರ್, ನೀವು ಯಾರು ಸ್ಟೂಡೆಂಟ್ ನೀವು ಯಾರು?